ಪರಾಶರಂ ಮುನಿವರಂ ಕೃತಪೂರ್ವಾಹ್ನಿಕಕ್ರಿಯಂ ಮೈತ್ರೇಯ ಪರಿಪಪ್ರಚ್ಛ ಪ್ರಣಿಪತ್ಯಾಭಿವಾದ್ಯ ಚ. ನಾರಾಯಣಂ ನಮಸ್ಕೃತ್ಯ ನರಂ ಚೈವ ನರೋತ್ತಮಂ ದೇವೀಂ ಸರಸ್ವತೀಂ ವ್ಯಾಸಂ ತತೋ ಜಯಮುದೀರಯೇ. ಸ್ವಸ್ತ್ಯಸ್ತು ಸತಾಂ. ಪ್ರಹ್ಲಾದನ ಪರಿಚಯವನ್ನು ಕೊಟ್ಟು ಆತನ ಅಸಾಧಾರಣವಾದ ಗುಣಗಳನ್ನ ಗುರುಗಳಲ್ಲಿ ಶಿಕ್ಷಣವನ್ನು ಪಡೆದ ಮೇಲೂ ತನ್ನ ಒಳಗಿರುವ ಸಹಜ ಸ್ವಭಾವವನ್ನ ಬಿಡದೆ ಅಪ್ಪನ ಬಳಿಯೂ ಧೈರ್ಯವಾಗಿ ಸಾರಭೂತವಾದ ಸಂಗತಿಯನ್ನ ಹೇಳು ಅಂದಾಗ ಆತ ಹೇಳಿದ ಮಾತು ಅನಾದಿ ಮಧ್ಯಾಂತಮಜಂ ಅವೃದ್ಧಿಕ್ಷಯಮಚ್ಯುತಂ ಪ್ರಣತೋಸ್ಮ್ಯ ಪ್ರಣತೋಸ್ಮ್ಯಂತಮಂತಾನಾಂ ಸರ್ವ ಕಾರಣ ಕಾರಣಂ ಏತನ್ನಿಶಮ್ಯ ದೈತ್ಯೇಂದ್ರ ಕೋಪಾತ್ ಸಂರಕ್ತಲೋಚನ. ಇದನ್ನ ಕೇಳಿ ದೈತ್ಯೇಂದ್ರನಾದ ಹಿರಣ್ಯಕಶಿಪು ಕೋಪದಿಂದ ಕಣ್ಣನ್ನೆಲ್ಲ ನೆತ್ತರನ್ನಾಗಿಸಿಕೊಂಡ. ವಿಲೋಕ್ಯ ತದ್ಗುರುಂ ಪ್ರಾಹ ಸ್ಫುರಿತಾಧರ ಪಲ್ಲವ. ಕೂಡಲೇ ನಡುಗುವ ತುಟಿಗಳ ನಡುವಿನಿಂದ ಹೊರಟ ಶಬ್ದಗಳು ಅವನ ಗುರುವಾಗಿರುವಂತಹ ಷಂಡಾಮರ್ಕರನ್ನ ಹೀಗೆ ಬೈದಿತು. ಬ್ರಹ್ಮಬಂಧೋ ಕಿಮೇ ತತ್ತೆ ವಿಪಕ್ಷಸ್ತವ ಸಂಹಿತಂ. ಏನಪ್ಪಾ, ನಮ್ಮ ವಿರೋಧ ಪಕ್ಷದವರ ಬಗ್ಗೆ ಚೆನ್ನಾಗಿ ಹಾಡಿ ಹೊಗಳಿ ಅವನ ತಲೆಯಲ್ಲೆಲ್ಲ ಅದನ್ನೇ ತುಂಬಿಬಿಟ್ಟಿದ್ದಿ. ಅಸಾರಂ ಗ್ರಾಹಿತೋ ಬಾಲೋ ಮಾಮವಜ್ಞಾಯ ದುರ್ಮತೆ. ಯಾವುದು ಜಗತ್ತಿನಲ್ಲಿ ಅತ್ಯಂತ ಸಾರಹೀನವಾದ ಸಂಗತಿಯೋ ಅದನ್ನ ನೀನು ನನ್ನ ಮಗನ ತಲೆಯೊಳಗೆ ತುಂಬಿಟ್ಟಿದ್ದಿ. ಅದು ಕೂಡ ನನ್ನನ್ನು ತಿರಸ್ಕರಿಸಿ ನನ್ನ ಬಗ್ಗೆ ಅವನಿಗೆ ಏನೂ ತಿಳಿಯದಂತೆ ಮಾಡಿದ್ದಿ ದುರ್ಮತೆ, ಬುದ್ಧಿ ಕೆಟ್ಟವನೇ. ಗುರು ಗುರುರುವಾಚ ದೈತ್ಯೇಶ್ವರನ ಕೋಪಸ್ಯ ವಶಮಾಗಂತುಮರ್ಹಸಿ ಮಮೋಪದೇಶ ಚರಿತಂ ನಾಯಂ ವದತಿ ತೇ ಸುತಃ. ಖಂಡಿತ ನೀನು ತಪ್ಪು ತಿಳ್ಕೊಳ್ತಾ ಇದ್ದಿ ಓ ದೈತ್ಯೇಶ್ವರನಾದಂತಹ ಹಿರಣ್ಯಕಶಿಪುವೇ, ನೀನು ಕೋಪಕ್ಕೆ ಒಳಗಾಗುವುದು ತರವಲ್ಲ. ನಾನು ಯಾವ ಈ ರೀತಿಯಾದ ಉಪದೇಶವನ್ನು ಆತನಿಗೆ ಮಾಡಿಲ್ಲ. ನಾನು ಮಾಡದೇ ಇರುವ ಸಂಗತಿಯನ್ನೇ ಈತ ಎಲ್ಲ ಇಲ್ಲಿ ಎಲ್ಲಿಂದ ಹೇಳ್ತಾ ಇದ್ದಾನೆ ಅಂತ ನನಗೆ ತಿಳಿಯದು. ಹಿರಣ್ಯಕಶಿರುವಾಚ ಅನುಶಿಷ್ಟೋಸ್ತಿ ಕೇನೇ ದೃಗ್ ವತ್ಸ ಪ್ರಹ್ಲಾದ ಕಥ್ಯತಾ ಮಯೋಪದಿಷ್ಟಂ ನೇತ್ಯೇಷ ಪ್ರಬ್ರವೀತಿ ಗುರುಸ್ತವ. ಯಾರಿಂದಾಗಿ ಈ ರೀತಿಯಾದ ಉಪದೇಶವನ್ನು ಪಡೆದೆ ಮಗು? ವತ್ಸ ಮಗು ಪ್ರಹ್ಲಾದ ಹೇಳು. ಗುರುಗಳು ಹೇಳ್ತಾ ಇದ್ದಾರೆ ನಮಯೋಪದಿಷ್ಟಂ, ನಾನು ಇದನ್ನು ನಿಮಗೆ ಉಪದೇಶ ಮಾಡಿದ್ದಲ್ಲ. ನಿನ್ನ ಗುರುಗಳ ಈ ಮಾತು ಸತ್ಯವೇನು? ಪ್ರಹ್ಲಾದ ತಾಸ್ತಾ ವಿಷ್ಣುರೇಶಸ್ಯ ಜಗತೋ ಹ್ಯವಸ್ ಹೃದಯವಸ್ಥಿತ ತದೃತೆ ಪರಮಾತ್ಮಾನಂ ತಾತಕಃ ಕೇನ ಶಾಸ್ಯತೆ. ಅಪ್ಪ, ಎಲ್ಲರ ಹೃದಯದಲ್ಲೂ ನೆಲೆ ನಿಂತು ಎಲ್ಲರಿಗೂ ಎಲ್ಲವನ್ನು ಕಲಿಸಿಕೊಡುವವನು ಭಗವಂತನೊಬ್ಬನೇ, ಅವರವರ ಸಾಧನೆಗೆ ಅನುಗುಣವಾಗಿ. ಆ ಪರಮಾತ್ಮನಲ್ಲದೆ ಬೇರೆ ಯಾರು ಯಾರಿಗೆ ಏನನ್ನು ಹೇಳಿಕೊಡಬಲ್ಲರು ಹೇಳಿ. ಶಾಸ್ತ ವಿಷ್ಣುರೇಶಸ್ಯ, ಜಗತೋ ಹೃದಯವಸ್ಥಿತಃ, ಹೃದಯದಲ್ಲೇ ಇದ್ದು ಇಡೀ ಜಗತ್ತಿಗೆ ಜ್ಞಾನವನ್ನು ಕೊಡುವಂತಹ ತಾಕತ್ತು ಅದು ಅವನಿಗೆ ಮಾತ್ರ ಇರುವುದು. ಅವರವರಿಗೆ ಬೇಕಾದದ್ದನ್ನು ಅವರವರಿಗೆ ಕೊಟ್ಟು ಅವರನ್ನು ಉದ್ಧರಿಸುವಂತಹ ಶಕ್ತಿ ಮತ್ತಾರಿಗೂ ಇಲ್ಲ. ತಮೃತೇ ಪರಮಾತ್ಮಾನಂ ತಾತಕೇನ ಶಾಸ್ಯತೆ. ಅವನಲ್ಲದೆ ಇನ್ಯಾರಿಂದಲೂ ಕೂಡ, ಯಾರಿಂದ ಈ ಜಗತ್ತು ನಿಯಮ ನಿಯಮನಕ್ಕೆ ಒಳಪಡಬಲ್ಲದು ಹೇಳಿ. ಹಿರಣ್ಯಕಶಿಪುರುವಾಚ ಕೋಯಂ ವಿಷ್ಣು ಸುದುರ್ಬುದ್ಧೇ ಯಂ ಬ್ರವೀಷಿ ಪುನಃ ಪುನಃ ಜಗತಾಮೀಶ್ವರಸ್ಯೇಹ ಪುರತಃ ಪ್ರಸಭಂ ಮಮ. ಏಯ್ ದುಷ್ಟ ದುರ್ಬುದ್ಧೇ, ಯಾರದು ವಿಷ್ಣು ಅಂದ್ರೆ? ಕೋಯಂ ವಿಷ್ಣು ಯಂ ಬ್ರವೀಷಿ ಪುನಃ ಪುನಃ, ಮತ್ತೆ ಮತ್ತೆ ಹೆಸರೆತ್ತಿದ್ರೆ ಅವನನ್ನೇ ಮತ್ತೆ ನೆನಪಿಸಿಕೊಳ್ತಾ ಇದ್ದಿ ನೀನು. ಯಾರವನು? ಇಡೀ ಜಗತ್ತಿಗೆ ಒಡೆಯ ಅಂತ ಬೇರೆ ಹೇಳ್ತಾ ಇದ್ದಿ. ನಿನಗೆ ಕಣ್ಣ ಮುಂದೆ ಕಾಣ್ತಾ ಇಲ್ವಾ? ಇಷ್ಟು ದೊಡ್ಡ ಬೆರ್ಚಪ್ಪನ ಹಾಗೆ ನಿಂತಿದ್ದೇನೆ, ಭೂತದಂತೆ ನಿಂತಿದ್ದೇನೆ, ನನ್ನನ್ನು ಹೊರತುಪಡಿಸಿ ಇನ್ನಾರನ್ನೋ ಜಗದ ಈಶ್ವರ ಅಂತ ನೀನು ಲೋಕದಲ್ಲಿ ಎಲ್ಲರ ಮುಂದೆ, ಅದೂ ನನ್ನ ಮುಂದೆ ಅಂತಹ ಸಂಗತಿಯನ್ನ ಮರೆಮಾಚುತ್ತಾ ಇದೆಯಲ್ಲ. ನಾನು ಜಗತ್ತಿಗೆ ಈಶ್ವರ ಅನ್ನೋದನ್ನು ಮರೆಮಾಚಿ ಇನ್ಯಾರೋ ಈಶ್ವರ ಇದ್ದಾನೆ ಅಂತ ನನ್ನ ವಿರುದ್ಧ ಕತ್ತಿ ಮಸೀತಿದ್ದೇನೋ? ನಾನು ನಿನಗೆ ಎದುರುಗಡೆ ಪ್ರಭುವಾಗಿ ಕಾಣಿಸ್ತಾ ಇಲ್ವೇನು? ಎಷ್ಟು ಅಹಂಕಾರ ನಿನಗೆ, ಎಷ್ಟು ದುರ್ಬುದ್ಧಿ ನಿನ್ನಲ್ಲಿ ಕಾಣಿಸ್ತಿದೆ. ಯಾಕೆಂದ್ರೆ ರಾಜನ ಮುಂದೆ ಹೇಗೆ ನಡ್ಕೊಳ್ಬೇಕು ಅನ್ನೋದನ್ನು ನೀನು ಕಲ್ ಕಲ್ತ ಹಾಗೆ ಕಾಣಿಸ್ತಿಲ್ಲ. ನಿನಗದು ಯಾವುದು ಬೇಕಿಲ್ಲ ಅಂತ ಅನಿಸ್ತಿದೆ. ನಿನಗೀಗ ನೀನೇನೋ ಅಜೆಂಡಾ ಇಟ್ಟುಕೊಂಡು ಇಲ್ಲಿ ಬಂದು ಕೂತ್ಬಿಟ್ಟಿದಿ. ವಸ್ತುತಃ ಪ್ರಹ್ಲಾದನಿಗೆ ಇದು ಯಾವುದರ ಕಲ್ಪನೆಯೂ ಇಲ್ಲ. ನಮ್ಮ ಅಪ್ಪನಿಗೆ ಇವ್ರಾಗದವರು, ಇವ್ರಾಗುವವರು, ಇವ್ರು ಹೀಗೆ ಹೇಳ್ತಾರೆ, ಅವನಿಗೆ ಸರಿ ಯಾವುದು ಖಂಡಿತೋ ಅದರ ಬಗ್ಗೆ ಅವನು ಶ್ರದ್ಧೆಯಿಂದ ನಿರೂಪಣೆ ಮಾಡ್ತಾ ಇದ್ದಾನೆ. ಅವನು ಕೇಳಿದ್ದು ಹಾಗೇನೆ, ಯಾವುದು ಅತ್ಯಂತ ಪ್ರಿಯ ಸಾರಭೂತವಾದ ಸಂಗತಿಯು ಅದನ್ನು ಹೇಳು ಅಂತ ಕೇಳಿದ್ದು. ಅವನಿಗೆ ಸಾರಭೂತ ಅಂತ ಅನ್ನಿಸಿದ್ದು ಭಗವಂತನ ಗುಣಚಿಂತನೆಯ ಭಾವವನ್ನೇ ಅವನು ಸಾರಭೂತವಾಗಿ ನಿರೂಪಣೆ ಮಾಡಿದ. ಆದರೆ ಅಪ್ಪನಿಗೆ ತುಂಬಾ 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 ಆಶ್ಚರ್ಯದ ಜೊತೆಗೆ ಎಲ್ಲಿಂದ ಈ ವಿದ್ಯೆ ಇವನ ತಲೆ ಒಳಗೆ ಹೊಕ್ಕು ಕೂತಿದೆ ಅನ್ನುವ ಪ್ರಶ್ನೆ ಜೋರಾಗಿ ಹುಟ್ಟಿತು. ಹಾಗಾಗಿ ಪ್ರಸಭಂ, ಇಷ್ಟು ಉದ್ಧಟತನದಿಂದ ನನ್ನ ಮುಂದೆಯೇ, ಜಗತ್ತಿನ ಈಶ್ವರನೊಬ್ಬನ ಮುಂದೆಯೇ ಇನ್ನೊಬ್ಬ ಈಶ್ವರನ ಬಗ್ಗೆ ನೀನು ಹೊಗಳಿ ಹೇಳ್ತಾ ಇದ್ದೀಯಾ ಮೂರ್ಖ ಅಂತ ಬೈತಾನೆ. ಪ್ರಹ್ಲಾದ ಉವಾಚ ನ ಶಬ್ದ ಗೋಚರಂ ಯಸ್ಯ ಯೋಗಿಧ್ಯೇಯಂ ಪರಂ ಪದಂ ಯತೋ ಯಶ್ಚ ಸ್ವಯಂ ವಿಷ್ಣು ವಿಶ್ವಂ ಸ ವಿಷ್ಣು ಪರಮೇಶ್ವರ. ಯಾರು ಅಂತ ಕೇಳಿದ್ಯಲ್ವ ವಿಷ್ಣು ಅಂದ್ರೆ? ಅವನು ನಮ್ಮ ಪದಗಳಿಗೆ ಸಿಗುವವನಲ್ಲ, ಮಾತಿನಿಂದ ಆತನನ್ನ ಕಟ್ಟಿ ಹಾಕುವುದು ಸಾಧ್ಯವಿಲ್ಲ. ಅವನನ್ನು ಕಟ್ಟಿ ಹಾಕುವುದು ಅಂದ್ರೆ ಅವನನ್ನೇ ನೇರ ಮಾತಿನಲ್ಲಿ ಕಟ್ಟಿ ಹಾಕುವುದಲ್ಲ, ಅವನ ಬಗ್ಗೆಯೂ ಕೂಡ ನಾವು ಮಾತಿನಲ್ಲಿ ಹಿಡಿದಿಡ್ಲಿಕ್ಕೆ ಸಾಧ್ಯ ಇಲ್ಲ.
ಯೋಗಿ ಧ್ಯೇಯಂ ಪರಂ ಪದಂ. ಅವನು ಬಾಯಿ ಮುಚ್ಚಿದ್ರೆ ಸಿಗ್ತಾನೆ, ಕಣ್ಣು ಮುಚ್ಚಿದ್ರೆ ಸಿಗ್ತಾನೆ, ಕಿವಿ ಮುಚ್ಚಿದ್ರೆ ಸಿಗ್ತಾನೆ, ಎಲ್ಲ ಇಂದ್ರಿಯಗಳನ್ನು ಮುಚ್ಚಿದ್ರೆ ಯೋಗಿ ಧ್ಯೇಯಂ. ಯೋಗಿಯಾದವನು ನೀನು ಬೇಕು ಅಂತ ಅನನ್ಯವಾಗಿ ಪ್ರೀತಿಸುವ ಭಗವದ್ಯೋಗದ ಅಪೇಕ್ಷೆ ಇದ್ದವನು ಯೋಗಿ ಆಗ್ತಾನೆ. ಅಂತಹ ಯೋಗಿಗಳಿಂದ ಧ್ಯೇಯನಾದವನು. ಅಷ್ಟೇ ಅಲ್ಲ, ಪರಮ ಪದದಲ್ಲಿ ಕುಳಿತವನು, ಪರಮಂ ಪದಂ, ಅವನು ಎತ್ತರದ ಸ್ಥಾನದಲ್ಲಿ ಕೂತವನು. ನಮ್ಮ ಹಾಗೆ ಇಲ್ಲೆಲ್ಲೋ ಅಧಿಕಾರ ಬೇಕು ಅಂತ ಅಂಟಿಕೊಂಡವನಲ್ಲ. ಇದೆಲ್ಲ ಬಿಟ್ಟು ಅಯ್ಯೋ ನೀವು ಹೇಳುವ ಯಾವ ಲೋಕದ ಸ್ಥಾನಮಾನಗಳೂ ಕೂಡ ನನಗೆ ಬೇಡ ಅಂತ ಎಲ್ಲವನ್ನು ಬಿಟ್ಟು ತಾನೇ ತನ್ನ ಸ್ಥಾನವನ್ನು ಸೃಷ್ಟಿಸಿಕೊಂಡವ. ಯತೋ ಯಶ್ಚ ಸ್ವಯಂ ವಿಶ್ವಂ, ಜಗತ್ತಿನ ಎಲ್ಲೆಡೆಯೂ ತುಂಬಿರುವ ಆ ನಾರಾಯಣನೇ ಈ ಜಗತ್ತಿಗೆ ಮುಖ್ಯ ಕಾರಣ. ಯತಃ ಯಾರಿಂದಾಗಿ ಈ ಜಗತ್ತಿದೆಯೋ ಸಹ ವಿಷ್ಣು ಪರಮೇಶ್ವರ. ವಿಶ್ವ ಯಾರಿಂದಾಗಿ ಇದೆಯೋ ಅವನೇ ವಿಷ್ಣು. ವಿಶ್ವಂ ವಿಷ್ಣುವಿಗೆ ವಶ ಆ ಸಂಬಂಧವನ್ನು ಕಲ್ಪಿಸಿದ ಹಾಗಾಯ್ತು. ಯಾಕೆ ವಿಶ್ವಂ ಆದ್ಮೇಲೆ ವಿಷ್ಣು ಅಂದ್ರೆ, ಜಗತ್ತೇ ಅನ್ನುವುದು ಪರಮಾತ್ಮನಿಗೊಂದು ಸುಂದರವಾದ ಜಗತ್, ಪರಮಾತ್ಮನನ್ನ ಪರಿಚಯಿಸುವ ಮತ್ತು ಪರಮಾತ್ಮನನ್ನ ತನ್ನಲ್ಲಿ ಹೊತ್ತುಕೊಂಡಂತಹ ಪ್ರತೀಕ ಅದು ವಿಶ್ವ. ನಾವು ಏನೇ ಮಾಡಿದ್ರು ಮೊದಲು ಕಣ್ಣಿಗೆ ಕಣ್ಣು ತೆಗೆದಾಗ ಕಾಣೋದು ವಿಶ್ವವೇ, ಆಮೇಲೆ ವಿಷ್ಣು ಕಂಡ್ರೆ ಸರಿ. ಅದರಿಂದಾಗಿ ಮೊದಲು ಕಾಣುವ ವಿಶ್ವದಲ್ಲೇ ದೇವರನ್ನ ಹುಡುಕು. ಅಂದ್ರೆ ಕಣ್ಣು ತೆರೆದಾಗ ಕಾಣುವ ಪ್ರಪಂಚವನ್ನ ಕಣ್ಣು ಮುಚ್ಚಿದಾಗ ಕಂಡಾಗ ಅದು ವಿಷ್ಣು ಆಗುತ್ತೆ. ಎಷ್ಟು ಚಂದದ ವಿವರಣೆ. ಸ್ವಯಂ ವಿಶ್ವಂ ಯತಃ, ಯಾರಿಂದಾಗಿ ನೀನು ಕಣ್ಣು ತೆಗೆದಾಗ ಈ ಜಗತ್ತು ಕಾಣ್ತಾ ಇದೆ ಅನ್ನೋದನ್ನು ನೋಡ್ತಾ ಇದೆಯೋ ಅಂತಹ ವಿಶ್ವವೇ ವಿಶ್ವವೇ ವಿಷ್ಣು ಆಗಿದ್ದಾನೆ. ಅಂದ್ರೆ ವಿಶ್ವವೇ ಅಂತಂದ್ರೆ ವಿಶ್ವದ ಎಲ್ಲ ವಸ್ತುಗಳಲ್ಲಿ ಸೇರಿದವರಲ್ಲಿ ನೆಲೆಸಿದ ತತ್ವವಾಗಿ ವಿಶತಿ ಸರ್ವತ್ರ ನುದತಿ ಸರ್ವಂ, ಎಲ್ಲದರೊಳಗೆ ಪ್ರವೇಶಿಸಿದ್ದಾನೆ, ಎಲ್ಲವನ್ನು ಪ್ರೇರೇಪಿಸುತ್ತಾನೆ. ಅಂತಹ ಪರಮೇಶ್ವರ ವಿಷ್ಣು ಪರಮ ಈಶ್ವರ. ಪರವೆನಿಸಿದಂತಹ ತತ್ವಗಳಿಗೆ ಆ ಪರವನ್ನು ನಿಯಮಿಸುವ ಮಾ ಅನ್ನುವಂತಹ ಮಾತಿನ ದೇವತೆಯಾದ ಶಬ್ದಾಭಿಮಾನಿನಿಯಾದ ವೇದಾಭಿಮಾನಿನಿಯಾದಂತಹ ಲಕ್ಷ್ಮೀ ಲಕ್ಷ್ಮೀ ಅವಳಿಗೆ ಈಶ್ವರ, ಅವಳನ್ನು ಕೂಡ ಈಶನ ಮಾಡುವವನು, ನಿಯಂತ್ರಣ ಮಾಡುವವನು ಮತ್ತು ಅವಳ ವರ ಯೋಗ್ಯ ಅನ್ನೋದನ್ನು ಇಷ್ಟನ್ನು ಈ ಪದ್ಯದ ಮೂಲಕ ತಿಳಿಸಬಹುದು ಪ್ರಹ್ಲಾದ ಹೇಳುವ ಮಾತಿನಲ್ಲಿ. ಹಿರಣ್ಯಕಶಿಪುರುವಾಚ ಪರಮೇಶ್ವರ ಸಂಯೋಜ್ಞ ಕಿಮನ್ಯೋ ಮಯ್ಯವಸ್ಥಿತೆ ತಥಾಪಿ ಮರ್ತು ಕಾಮಸ್ತ್ವಂ ಪ್ರಬ್ರವೀಷಿ ಪುನಃ ಪುನಃ. ಮೂರ್ಖ, ಏನ್ ಮಾತಾಡ್ತಾ ಇದ್ದೀ? ಎಂಥ ಅಜ್ಞಾನ ನಿನಗೆ, ಅಜ್ಞ ತಿಳುವಳಿ ತಿಳಿಗೇಡಿ, ತಿಳುವಳಿಕೆ ಕೆಟ್ಟವನೇ. ನಾನು ಇಲ್ಲಿ ಎದುರುಗಡೆ ಇರ್ಬೇಕಾದ್ರೆ ಇನ್ನೊಬ್ಬ ಜಗದೀಶ್ವರನ ಬಗ್ಗೆ ಮಾತಾಡ್ತಿದ್ದಲ್ಲ, ಯಾರವನು? ನಿನಗೆ ಬದುಕಬೇಕು ಅಂತ ಆಸೆ ಇಲ್ವಾ? ತಥಾಪಿ ಮರ್ತು ಕಾಮಸ್ತು, ಸಾಯ್ಬೇಕು ಅಂತ ಹೊರಟಿದ್ಯಾ? ಅದಕ್ಕೆ ಮತ್ತೆ ಮತ್ತೆ ಅದನ್ನೇ ಹೇಳ್ತಾ ಇದ್ದೀಯ. ಹಾಡಿದ್ದನ್ನೇ ಹಾಡ್ತಾನೆ ಕಿಸ್ಬಾಯಿ ದಾಸ ಅಂತ ಇದನ್ನೇ ಹೇಳುದು. ಪ್ರಬ್ರವೀಷಿ ಪುನಃ ಪುನಃ, ಹೇಳಿದ್ದನ್ನೇ ಮತ್ತೆ ಹೇಳ್ತಿದ್ಯಲ್ಲ ನೀನು. ಇಶ್ ಇಷ್ಟೊತ್ತಿಗೆ ಮೂರ್ನಾಲ್ಕು ಸಲ ಹೇಳ್ದ, ವಿಷ್ಣು ವಿಷ್ಣು ಪರಮೇಶ್ವರ ವಿಶ್ವ ವಿಷ್ಣು ಅವ್ಯಯ ಅಂತ ಅನ್ನೋ ಶಬ್ದಗಳನ್ನೆಲ್ಲ ಮರಳಿ ಮರಳಿ ಹೇಳ್ತಾ ಇದ್ದಾನೆ. ಏನೋ ಸಾಯ್ಲಿಕ್ಕೋಸ್ಕರ ಮತ್ತೆ ಅದೇ ಮಾತಾಡ್ತಾ ಇದ್ದಿ. ಪ್ರಹ್ಲಾದ ಉವಾಚ ನ ಕೇವಲಂ ತಾತ ಮಮ ಪ್ರಜಾನಾಂ ನ ಬ್ರಹ್ಮಭೂತೋ ಭವತಶ್ಚ ವಿಷ್ಣು ಧಾತಾ ವಿಧಾತಾ ಪರಮೇಶ್ವರಸ್ಯ ಪ್ರಸೀದ ಕೋಪಂ ಕುರುಷೇ ಕಿಮರ್ಥಂ. ನ ಕೇವಲಂ ತಾತ ಮಮ ಪ್ರಜಾನಾಂ, ಕೇವಲ ನನ್ನ ನಿನ್ನ ಆಳ್ವಿಕೆಗೆ ಸಂಬಂಧಪಟ್ಟ ಜನರ ನಿರ್ವಹಣೆ ಮಾತ್ರ ಮಾಡುವವನಲ್ಲ ದೇವರು ಅಂದ್ರೆ. ನ ಕೇವಲಂ ತಾತ ಮಮ ಪ್ರಜಾನಾಂ, ನನ್ನ ಪ್ರಜೆಗಳ ಬಗ್ಗೆ ಮಾತ್ರ ಅಲ್ಲ, ಸಬ್ರಹ್ಮಭೂತಃ ಭವತಶ್ಚ ವಿಷ್ಣು, ಈ ಲೋಕದ ಸಾಮಾನ್ಯ ಪ್ರಜೆಗಳಿಗೆ ಮಾತ್ರ ಅಲ್ಲ, ನನಗೆ ಮತ್ತು ನಿನಗೆ ಕೂಡ ಅವನೇ ಪರಮೇಶ್ವರ. ನೀನೇನ್ ಅನ್ಕೊಂಡಿದ್ದಿ, ಇವರೆಲ್ಲ ನನ್ನ ವಶದಲ್ಲಿದ್ದಾರೆ, ಇವರಿಗೆಲ್ಲ ನಾನು ಒಡೆಯ ಅಂತ. ಅವ್ರು ಹೇಳ್ತಾರೆ, ನೀನು ಒಡೆಯ, ನಿನ್ನ ಒಂದು ಸಣ್ಣ ಪಟಾಲಂಗೆ ಜಗತ್ತು ಅಷ್ಟೇ ಇರುವುದಲ್ಲ, ಅದರ ಆಚೆಗೆ ಮತ್ತೂ ಇದೆ. ಆ ಜಗತ್ತಿನ ಆಚೆಗಿರುವ ಎಲ್ಲ ತತ್ವಗಳ ಬಗ್ಗೆಯೂ ಕೂಡ ತಿಳುವಳಿಕೆ ಬೇಕು. ಸಬ್ರಹ್ಮಭೂತಃ ಭವತಶ್ಚ ವಿಷ್ಣು, ಅವನು ಬ್ರಹ್ಮಭೂತಃ, ಎಲ್ಲದರ ಒಳಗೆ ಸೇರಿಕೊಂಡವನು, ಅವನು ಪರತತ್ವವನು, ಪರಬ್ರಹ್ಮವನು. ಭವತಶ್ಚ, ನಿನಗೂ ಕೂಡ ಯಜಮಾನ, ನಮ್ಮೆಲ್ಲರನ್ನು ಹುಟ್ಟಿಸಿದವನು ಅವನೇ. ಧಾತ ಹುಟ್ಟಿಸಿದವನು, ವಿಧಾತ ಹೊತ್ತವನು. ನಾವು ಲೋಕದಲ್ಲಿ ಕಾಣುವ ಉಳಿದ ಎಲ್ಲ ತತ್ವಗಳನ್ನು ಕೂಡ ಪರಮೇಶ್ವರಶ್ಚ, ಅವನೇ ಪರಮೇಶ್ವರನಾಗಿದ್ದಾನೆ. ಕೋಪಂ ಕುರುಷೇ ಕಿಮರ್ಥಂ ಪ್ರಸೀದ, ನೀನ್ ಯಾಕೆ ಕೋಪ ಮಾಡ್ಕೊಳ್ತೀನಿ? ನೀನ್ ಕೋಪ ಮಾಡ್ಕೊಂಡ್ರೆ ನಿಜ ಸಂಗತಿ ಏನು ಮುಗಿದು ಹೋಗುತ್ತೇನು? ನಿಜ ಸಂಗತಿ ಏನಾದ್ರೂ ಕೈ ತಪ್ಪತ್ತಾ? ನಿಜ ಸಂಗತಿ ಏನಾದ್ರೂ ಬದಲಾಗತ್ತಾ? ಸಾಧ್ಯವೇ ಇಲ್ಲ. ಅದರಿಂದಾಗಿ ಬದಲಾಗುವಿಕೆ ಅನ್ನೋದು ಜಗದ ನಿಯಮ ಹೌದು, ಆದ್ರೆ ನಿನ್ನ ಗುಣಧರ್ಮದಲ್ಲಿ ಬದಲಾಗುವುದಿಲ್ಲ. ಕೋಪಂ ಕುರುಷ ಕಿಮರ್ಥಂ ಪ್ರಸೀದ ಕೋಪಂ ಕುರುಷೇ ಕಿಮರ್ಥಂ, ಇದು ಓದುವ ಕ್ರಮ ಅಲ್ಲಿ ಪ್ರಸೀದ ಅಂತ ಅಲ್ಲಿ ನಿಲ್ಲಿಸ್ಕೋಬೇಕು. ಕೋಪಂ ಕುರುಷೇ ಕಿಮರ್ಥಂ ಪ್ರಸೀದ ಕೋಪಂ, ಕೋಪವನ್ನು ಪ್ರಸಾದ ಮಾಡು, ಕುರುಷೇ ಕಿಮರ್ಥಂ, ಯಾಕಾಗಿ ಇದೆಲ್ಲ ಮಾಡಬೇಕು ಅಂತ ಬಿಟ್ಟು ಹೋದ್ರೆ ಅದರ ಸ್ವಾರಸ್ಯ ಹೊರಟು ಹೋಗುತ್ತೆ. ಕಿಮರ್ಥಂ ಕೋಪಂ ಕುರುಷೇ, ಯಾಕಾಗಿ ನೀನು ಕೋಪ ಮಾಡ್ಕೊಳ್ತಾ ಇದ್ದಿ ಇಷ್ಟು ಅಸಹಾಯಕನಾಗಿ? ಹಿಂದೆ ಹೇಳಿದ್ದಲ್ವಾ, ಸಿಕ್ಕಾಪಟ್ಟೆ ಆ.
ದಾರಿ ಕೆಟ್ಟವರ ಬಗ್ಗೆ ಅಥವಾ ದಾರಿ ತಪ್ಪಿಸಿಕೊಂಡವರ ಬಗ್ಗೆ ಪ್ರಹ್ಲಾದನಿಗೆ ಕಾಳಜಿ, ಸಿಕ್ಕಾಪಟ್ಟೆ ಕಾಳಜಿ. ತಂದೆಯನ್ನೇ ತಪ್ಪು ಜಗಳ ಆಡಿ ಕೇಳ್ತಾನೆ, ಯಾಕೆ ಇಷ್ಟು ಕೋಪ ಮಾಡ್ಕೊಳ್ತಾ ಇದ್ದಿ, ಯಾಕೆ ನಿನ್ಗೆ ಇಷ್ಟು ಅನರ್ಥ ಆಗ್ತಾ ಇದೆ, ಯಾಕೆ ನೀನು ಹೀಗೆಲ್ಲ ಒದ್ದಾಡ್ತಾ ಇದ್ದಿ ಒಳಗಿಂದ ಒಳಗೆ ಅಂತ ಪ್ರಹ್ಲಾದ ಅಪ್ಪನನ್ನ ಕೇಳ್ತಾನೆ. ಆಗ ಅಪ್ಪ ಅದಕ್ಕೊಂದಿಷ್ಟು ಸಂಗತಿಗಳನ್ನ ಹೇಳ್ತಾನೆ. ಮತ್ತೆ ನಾಳೆಯ ಚಿಂತನೆಯಲ್ಲಿ ಅದರ ಅನುಸಂಧಾನ ಮಾಡೋಣ ಅಂತ ಹೇಳ್ತಾ, ಕಾಯೇನ ವಾಚ ಮನಸ ಇಂದ್ರಿಯೈರ್ವಾ ಬುದ್ಧ್ಯ ಆತ್ಮನಾವಾ ಅನುಸೃತ ಸ್ವಭಾವ ಕರೋಮಿ ಯದ್ಯತ್ ಸಕಲಂ ಪರಸ್ಮೈ ನಾರಾಯಣಾಯ ಸಮರ್ಪಯಾಮಿ. ಶ್ರೀ ಕೃಷ್ಣಾರ್ಪಿತಮಸ್ತು. ಗೋವಿಂದ ಗೋವಿಂದ.